ತನ್ನ ಸ್ಕೂಲಿನ ಮಕ್ಕಳ ಮೇಲೆ ಬೇರೆ ಬೇರೆ ಕಾರಣಗಳನ್ನಿಟ್ಟುಕೊಂಡು ದೌರ್ಜನ್ಯ ನಡೆಸುವುದು, ಜೀವ ತೆಗೆಯುವುದು ಹೊಸನಗರ ರಾಮಕೃಷ್ಣ ಸ್ಕೂಲಿನ ದೇವರಾಜನಿಗೆ ಹೊಸದೇನೂ ಅಲ್ಲ. ಯಾಕೆಂದ್ರೆ ಇವನು ಕೆಲವು ವರ್ಷಗಳ ಹಿಂದೆ ನಾಗಚಂದ್ರ ಎನ್ನುವ ವಿದ್ಯಾರ್ಥಿಯನ್ನೇ ಕೊಂದು ದಕ್ಕಿಸಿಕೊಂಡವನು. ಅಂದ ಮೇಲೆ ಮಕ್ಕಳನ್ನು ಮಾನಸಿಕವಾಗಿ ದೈಹಿಕವಾಗಿ ಹಿಂಸಿಸುವುದು ಇವನಿಗೆ ಯಾವ ಲೆಕ್ಕ ಹೇಳಿ? ಆದ್ದರಿಂದಲೇ ನಾಗಚಂದ್ರನ ಕೊಲೆಯ ನಂತರವೂ ರಾಮಕೃಷ್ಣ ಸ್ಕೂಲಿನಲ್ಲಿ ಫೀಸ್ ಕೊಡಲಿಲ್ಲ ಎನ್ನುವ ಕಾರಣದಿಂದ, ಒಳ್ಳೆಯ ಸ್ಕೋರ್ ಬರುತ್ತಿಲ್ಲ ಇತ್ಯಾದಿ ಕಾರಣಗಳನ್ನಿಟ್ಟುಕೊಂಡು ವಿದ್ಯಾರ್ಥಿಗಳನ್ನು ಕೂಡಿ ಹಾಕುವುದು, ಕೈಬೆರಳು ಮುರಿಯುವ ತನಕ ಹಿಂಸಿಸುವುದು, ಬೇರೆ ಮಕ್ಕಳೆದುರು ಬೇಕೆಂದೇ ನೆಗ್ಲೆಕ್ಟ್ ಮಾಡಿ ಮಾನಸಿಕ ದೌರ್ಜನ್ಯ ನಡೆಸುವುದು ದೇವರಾಜನ ಒಡೆತನದ ಹೊಸನಗರ ರಾಮಕೃಷ್ಣ ಸ್ಕೂಲ್ನಲ್ಲಿ ನಡೆಯುತ್ತಲೇ ಇದೆ. ಈ ಬಗ್ಗೆ ನಮ್ಮ Newspostmortem ಸೂಕ್ತ ದಾಖಲೆಗಳೊಂದಿಗೆ ವರದಿ ಪ್ರಕಟಿಸುತ್ತಲೇ ಬಂದಿದೆ. ಈಗ ಈ ದೇವರಾಜನ ದೌರ್ಜನ್ಯಕ್ಕೆ ಕಳೆದ ಒಂದು ವರ್ಷದಿಂದ ಬಲಿಯಾಗುತ್ತಿರುವುದು ಇದೇ ರಾಮಕೃಷ್ಣ ಸ್ಕೂಲಿನ ಎಚ್ ಎಂ ಆಗಿ ದೇವರಾಜನಿಂದ ಕೊರೋನಾ ಸಂದರ್ಭದಲ್ಲಿ ಹೊರತಳ್ಳಿಸಿಕೊಂಡ ಸುಧಾಕರ್ನ ಮಕ್ಕಳು. ಹೌದು, ಈ ಹಿಂದೆಯೂ ಅಂದರೆ ಕಳೆದ ವರ್ಷದ ಫಲಿತಾಂಶ ಪ್ರಕಟಣೆ ಸಂದರ್ಭದಲ್ಲಿ ಇದೇ ದೇವರಾಜ ಸುಧಾಕರ್ನ ಮಕ್ಕಳ ಫಲಿತಾಂಶವನ್ನು ಬೇಕೆಂದೇ ತಡೆಹಿಡಿದು ಮಕ್ಕಳನ್ನು ಮಾನಸಿಕವಾಗಿ ಹಿಂಸಿಸಿದ್ದ. ಈ ಸಂದರ್ಭದಲ್ಲಿ ತಮ್ಮ ಮಕ್ಕಳಿಗಾದ ತೊಂದರೆ ಬಗ್ಗೆ ಸುಧಾಕರ Newspostmortem ಜೊತೆ ಹಂಚಿಕೊಂಡಿದ್ದರು. ಆನಂತರ ಈ ಕುರಿತು ಪತ್ರಿಕಾಗೋಷ್ಠಿ ಕೂಡ ನಡೆಸಿದ್ದರು. ಆದರೂ ಈ ದೇವರಾಜ ಎನ್ನುವ ದುರುಳನ ಬುದ್ಧಿ ಬದಲಾಗಲಿಲ್ಲ. ಯಾಕೆಂದ್ರೆ ಈತನಿಗೆ ಹಣ ಬಲವಿದೆ. ಅದಕ್ಕಿಂತ ಹೆಚ್ಚಾಗಿ ಹೊಸನಗರ ತಾಲೂಕಿನ ಹಲವು ರಾಜಕಾರಣಿಗಳು ಹಾಗೂ ಅವರ ಕುಟುಂಬಸ್ಥರು ಇವನ ಶಾಲೆಯ ಮೇಲೆ ಬಂಡವಾಳ ಹೂಡಿರುವುದರಿಂದ ಅವರ ಬೆಂಬಲವೂ ಈತನಿಗಿದೆ. ಸಾಲದ್ದಕ್ಕೆ ಶಿಕ್ಷಣ ಇಲಾಖೆಯು ಕೂಡ ಈತನ ವಿರುದ್ಧ ಅಷ್ಟು ಸುಲಭಕ್ಕೆ ತಿರುಗಿ ಬೀಳುವುದಿಲ್ಲ. ಆದ್ದರಿಂದಲೇ ಸುಧಾಕರ್ನ ಮಕ್ಕಳ ಫಲಿತಾಂಶ ಪ್ರಕಟಣೆಯಲ್ಲಿ ಹೆಚ್ಚು ಕಡಿಮೆ ಮಾಡಿ ಮಕ್ಕಳನ್ನು ಹಿಂಸಿಸಿದರೂ ಏನೂ ಆಗಲಿಲ್ಲ. ಇಷ್ಟಕ್ಕೆ ಸುಮ್ಮನಾಗದ ದೇವರಾಜ ಇದೇ ವರ್ಷದ ಜೂನ್ ಜುಲೈ ತಿಂಗಳಿನಲ್ಲಿ ತನ್ನ ಶಾಲೆಯಲ್ಲಿ ಓದುತ್ತಿರುವ ಸುಧಾಕರ್ನ ಮಕ್ಕಳ ಹಾಜರಾತಿ ಪುಟಗಳನ್ನೇ ಹರಿದು ಹಾಕುವ ವಿಕೃತಿಯನ್ನು ಮೆರೆದಿದ್ದ. ಈ ವಿಷಯ ತಿಳಿಯುತ್ತಿದ್ದಂತೆ Newspostmortem ಈ ಕುರಿತು ಆಗಸ್ಟ್ ತಿಂಗಳ ಸಂಚಿಕೆಯಲ್ಲಿ ಮುಖಪುಟ ವರದಿಯನ್ನು ಪ್ರಕಟಿಸಿ ಸರಿಯಾಗಿ ಜಾಡಿಸಿತ್ತು. ಇಷ್ಟಾದರೂ ಈತನ ರಾಕ್ಷಸಿ ಪ್ರವೃತ್ತಿ ಕೊನೆಯಾಗಲಿಲ್ಲ. ಈಗ ಮತ್ತೆ ಈ ದೇವರಾಜ ಸುಧಾಕರ್ನ ಮಕ್ಕಳ ಮೇಲೆ ದೌರ್ಜನ್ಯವನ್ನು ಮುಂದುವರೆಸಿದ್ದಾನೆ. ಇದೇ ಡಿಸೆಂಬರ್ ಎಂಟನೇ ತಾರೀಕು ಸುಧಾಕರ ಹೊಸನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಕೊಟ್ಟಿರುವ ದೂರಿನಲ್ಲಿ ದೇವರಾಜ ತಮ್ಮ ಮಕ್ಕಳಿಗೆ ಐದು ತಿಂಗಳಿಂದ ಹಾಜರಾತಿ ನೀಡುತ್ತಿಲ್ಲ ಎಂದಿರುವುದರ ಜೊತೆಗೆ ಮಕ್ಕಳಿಗೆ ಶಾಲೆಯ ಟೆಸ್ಟುಗಳಲ್ಲಿ ಬಂದ ಅಂಕವನ್ನು ಕೂಡ ಹೇಳದೆ ಮಕ್ಕಳನ್ನು ಮಾನಸಿಕವಾಗಿ ಹಿಂಸಿಸುತ್ತಿದ್ದಾನೆ ಎಂದು ದೂರಿದ್ದಾರೆ.
ಇನ್ನು ಪ್ರತಿಭಾ ಕಾರಂಜಿ ಸೇರಿದಂತೆ ರಾಜ್ಯೋತ್ಸವ, ಶಾಲಾ ವಾರ್ಷಿಕೋತ್ಸವ, ಕ್ರೀಡಾಕೂಟಗಳಲ್ಲಿ ಕೂಡ ಮಕ್ಕಳನ್ನು ಭಾಗವಹಿಸಲು ಬಿಡುತ್ತಿಲ್ಲ ಎಂದಿರುವ ಸುಧಾಕರ, ಈ ಬಗ್ಗೆ ತಾವು ಪೋಷಕರಾಗಿ ಮಕ್ಕಳಿಗೆ ಆಗುತ್ತಿರುವ ಅನ್ಯಾಯ ಹಾಗೂ ದೌರ್ಜನ್ಯದ ಬಗ್ಗೆ ಕೇಳಲು ಶಾಲೆಗೆ ಹೋದರೆ ತಮ್ಮನ್ನು ಕೂಡ ಗೌರವಯುತವಾಗಿ ನಡೆಸಿಕೊಂಡಿಲ್ಲ ಎಂದು ಬಿಇಒಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾರೆ. ಈ ನಡುವೆ ಸುಧಾಕರ ಅವರ ಪತ್ನಿ ಪ್ರೇಮ ಹೊಸನಗರ ರಾಮಕೃಷ್ಣ ಸ್ಕೂಲಿನಲ್ಲಿ ತಮ್ಮ ಮಕ್ಕಳ ಮೇಲೆ ದೇವರಾಜ ಎಸಗುತ್ತಿರುವ ಮಾನಸಿಕ ದೌರ್ಜನ್ಯದ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ವಿಡಿಯೋವೊಂದನ್ನು ಹರಿಬಿಟ್ಟಿದ್ದು, ದೇವರಾಜನ ದೌರ್ಜನ್ಯದಿಂದ ಮಕ್ಕಳ ಮೇಲಾಗುತ್ತಿರುವ ಮಾನಸಿಕ ಪರಿಣಾಮಗಳ ಬಗ್ಗೆ ವಿವರಿಸಿದ್ದಾರೆ.
ಶ್ರೀ ರಾಮಕೃಷ್ಣಾಯ ತೇ ನಮಃ. ನಾನು ಪ್ರೇಮ ಸುಧಾಕರ್. ಹೊಸನಗರದ ಪಟ್ಟಣದ ಶ್ರೀ ರಾಮಕೃಷ್ಣ ವಿದ್ಯಾಲಯದಲ್ಲಿ ನನ್ನ ಇಬ್ಬರು ಮಕ್ಕಳು, ನಿರಂಜನ್ ಎಸ್ ದೊಡ್ಡವನು fourth C B S C, ಹಾಗೆ Narendra S U K G C B S C ಓದ್ತಿದ್ದಾರೆ. ರಾಮಕೃಷ್ಣ ವಿದ್ಯಾಲಯದಲ್ಲಿ ಹಿಂದೆ ಏನು ನಡೆದಿದೆ ಇಷ್ಟು ವರ್ಷಗಳ ಕಾಲ ಅನ್ನೋದು ತಮಗೆ ಪೋಷಕರಾಗಿ ಆಮೇಲೆ ನಾಗರಿಕರಾಗಿ ಅಲ್ಲೇ ತುಂಬಾ ಮಕ್ಕಳು ಓದಿರ್ತೀರಿ, ಎಲ್ರಿಗೂ ಗೊತ್ತಿದೆ, ನಾನು ಆ ಬಗ್ಗೆ ಏನು ಹೇಳಕ್ ಹೋಗೋದಿಲ್ಲ. ಆದ್ರೆ ಈಗ ಒಬ್ಬ ತಾಯಿಯಾಗಿ ಪೋಷಕರಾಗಿ ನನ್ನ ಮಕ್ಕಳಿಗೆ ಅಲ್ಲಿ ಏನ್ ನಡೀತಿದೆ ಅನ್ನೋದನ್ನ ನಾನು ಈ ಮೂಲಕ ತೆರೆದಿಡೋದಕ್ಕೆ ಬಯಸ್ತೀನಿ. ನಡೆಯುತ್ತೆ ಅನ್ನೋದನ್ನ ನನಗೆ ನನ್ನ ಮಗುವಿಗೆ ಇನ್ನು ನ್ಯಾಯ ಸಿಕ್ಕದೆ ಇರೋದ್ರಿಂದ ನಾನು ತಮ್ಮಗಳ ಮೂಲಕ ಅದನ್ನ ತೆರೆದಿಡೋದಕ್ಕೆ ಬಯಸ್ತೀನಿ. ಪ್ರಸಕ್ತ ಸಾಲಿನಲ್ಲಿ ಶೈಕ್ಷಣಿಕ ವರ್ಷದಲ್ಲಿ ಮಗುವಿಗೆ ಡಿ ಎಂ ದೇವರಾಜ್ ಅವರೇ ಸ್ವತಃ, ಅಂದ್ರೆ ನನ್ನ ಹಸ್ಬೆಂಡ್ ಮಾನಸಿಕ ದೌರ್ಜನ್ಯ ಕೊಟ್ಟು ವಿ ಸುಧಾಕರ್ ಅವರಿಗೆ ವ್ಯವಸ್ಥೆಯಿಂದ ಡಿ ಎಂ ದೇವರಾಜ್ ಅವರು ಹೊರಗಿಡುತ್ತಾರೆ. ಹದಿನೈದು ಹದಿನಾರು ವರ್ಷಗಳ ಕಾಲ ಇದೇ ರಾಮಕೃಷ್ಣ ಶಾಲೆಯಲ್ಲಿ ಹೆಚ್ ಎಂ ಆಗಿ ಕರ್ತವ್ಯ ನಿರ್ವಹಿಸಿದವರು. ಆಮೇಲೆ ಆ ಸಂಸ್ಥೆ ಕಟ್ಟುವಲ್ಲಿ ಅವ್ರ ಪಾತ್ರ ಏನಂತ ಕೂಡ ನಾಗರಿಕರಾಗಿ ಪೋಷಕರಾಗಿ ಎಲ್ರಿಗೂ ಗೊತ್ತಿದೆ. ಕೋವಿಡ್ ಅಂತ ಸಂಕಷ್ಟದ ಸಂದರ್ಭವನ್ನ ಬಳಸಿಕೊಂಡು ಡಿ ಎಂ ದೇವರಾಜ್ ಅವರು ಅವರನ್ನ ಹೊರಗಿಡ್ತಾರೆ ವ್ಯವಸ್ಥೆಯಿಂದ. ಅಲ್ಲೇ ವಿದ್ಯಾಭ್ಯಾಸ ಮುಂದುವರಿಸ್ತಾ ಇರೋ ನಮ್ಮ ಮಕ್ಕಳಿಗೆ ಮಕ್ಕಳನ್ನ ಬಲವಂತವಾಗಿ ಮಕ್ಕಳನ್ನ ಶಾಲಾ ವ್ಯವಸ್ಥೆಯಿಂದ ಹೊರಗೆ ಹಾಕಬೇಕು ಅನ್ನೋ ದುರುದ್ದೇಶದಿಂದ ಡಿ ಎಂ ದೇವರಾಜ್ ಅವರೇ ಜೂನ್ ತಿಂಗಳು ಅಟೆಂಡೆನ್ಸ್ ಹಾಕಿದ್ದನ್ನ, ಶಾಲೆಯ ಆಯಾ ತರಗತಿ ಮಕ್ಕಳಿಗೆ ಅಟೆಂಡೆನ್ಸ್ ಹಾಕಿದ್ದನ್ನ ನಮ್ಮ ನಮ್ಮ ಮಕ್ಕಳು fourth C B S C fourth C B S ಇಲ್ಲಿರೋ ಕ್ಲಾಸ್ ಟೀಚರ್ ಅನ್ನ ತನ್ನ ಚೇಂಬರಿಗೆ ಕರೆಸ್ಕೊಂಡು ಅಟೆಂಡೆನ್ಸ್ ಹಾಕಿರೋ ಜೂನ್ ತಿಂಗಳು ಎಲ್ಲಾ ಮಕ್ಕಳಿಗೂ, ತರಗತಿಯ ಎಲ್ಲಾ ಮಕ್ಕಳಿಗೂ ಪೂರ್ತಿ ತಿಂಗಳು ಅಟೆಂಡೆನ್ಸ್ ಹಾಕಿದ್ದ ಶೀಟ್ ಅನ್ನ, ಅಟೆಂಡೆನ್ಸ್ ಬುಕ್ ನ ಹಾಳೆಯನ್ನ ಹರಿದು ಇನ್ನು ಸುಧಾಕರ್ ಮಕ್ಕಳಿಗೆ ಮಗು ಮಗನಿಗೆ ಅಟೆಂಡೆನ್ಸ್ ಹಾಕಬಾರ್ದು ಅಂತ ಟೀಚರ್ಗೆ ತಾಕೀತು ಮಾಡಿ ಕಡ್ಡಾಯವಾಗಿ ಅವರಿಗೆ ಹೇಳಿ, ಅವರು ಜೂನ್ ತಿಂಗಳಿಂದಾನೆ ಜೂನ್ ಹಾಕಿರ್ತಾರೆ ಅವರು, ಆದ್ರೆ ಅದನ್ನ ಹೊರದು ಹಾಕಿದ ಕಾರಣ ಜೂನ್ ತಿಂಗಳು ಮತ್ತೆ ಎಲ್ಲಾ ಮಕ್ಕಳ ಹೆಸರನ್ನು ಬರೆದು ಅದರಲ್ಲಿ ನಮ್ಮ ನಿರಂಜನ ಹೆಸರನ್ನು ಬಿಟ್ಟು ಜೂನ್ ತಿಂಗಳಿಂದನೂ ಅಟೆಂಡೆನ್ಸ್ ಹಾಕೋದಿಲ್ಲ. ಅಟೆಂಡೆನ್ಸ್ ಪುಸ್ತಕದಲ್ಲಿ ಮಕ್ಕಳ ಹೆಸರು ಇಲ್ಲ, ತರಗತಿಯಲ್ಲಿ ಮಗುವಿನ ಹೆಸರನ್ನು ಕರೆಯೋದಿಲ್ಲ. ಆ ಬಗ್ಗೆ ನಾವು ಬಿ ಒ ಆಫೀಸಿಗೆಲ್ಲ ದೂರ್ ಕೊಡ್ತೀವಿ. ಆನಂತರ ಮಕ್ಕಳಿಗೆ ಪ್ರತಿಭಾ ಕಾರಂಜಿ ನಡೆಯುತ್ತೆ. ಪ್ರತಿಭಾ ಕಾರಂಜಿ ನಡೆದಾಗ ನನ್ನ ಮಗ ಪ್ರತಿಭಾವಂತ ಮಗು, ಅವನು ಹೋದ ವರ್ಷ ಧಾರ್ಮಿಕ ಕಂಠಪಾಠ ಧಾರ್ಮಿಕ ಪಠಣ ಸ್ಪರ್ಧೆಯಲ್ಲಿ ತಾಲೂಕ್ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿರ್ತಾನೆ.
ಆದ್ರೆ ಈ ವರ್ಷ ಸುಧಾಕರ್ನ ಮಕ್ಕಳಿಗೆ ಯಾವ್ದಕ್ಕೂ ಅವಕಾಶ ಕೊಡಬಾರ್ದು, ಸೆಲೆಕ್ಟ್ ಮಾಡಬಾರ್ದು ಅಂತ ಟೀಚರ್ಸಿಗೆ ಡಿ ಎಂ ದೇವರಾಜ್ ಅವರು ತಾಕೀತು ಮಾಡಿ ಮಗು ಬಹಳ ಕಾಂಪಿಟೇಷನ್ಸ್ ಅಲ್ಲಿ ಭಾಗವಹಿಸ್ತಾನೆ. ಆದ್ರೆ ಡಿ ಎಂ ದೇವರಾಜ್ ಅವರು ಒಂದು ವಾರ ರಿಸಲ್ಟ್ ಅನ್ನು ತಡೆ ಹಿಡಿದು ಅವ್ರು ಬಂದ ನಂತರ ಟೀಚರ್ಗಳಿಂದ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾರೆ. ಮಗುವಿನ ಮಗು ಯಾವ್ದ್ರಲ್ಲೂ ಸೆಲೆಕ್ಟ್ ಆಗಿರೋದಿಲ್ಲ, ಮಗುವನ್ನ ಅದರಿಂದ ಹೊರಗುಳಿಸ್ತಾರೆ. ಮತ್ತೆ ಮಗುವನ್ನಲ್ಲಿ ವಂಚಿಸ್ತಾರೆ ಶಾಲಾ ಚಟುವಟಿಕೆಯಲ್ಲಿ. ಚಿನ್ಮಯ ಮಿಷನ್ ಕಾರ್ಗಡಿಯಲ್ಲಿ ಈ ಕಾರಣಗಿರಿಯಲ್ಲಿ ಈ ವರ್ಷ ಧಾರ್ಮಿಕ ಪಠಣ ಅಂದ್ರೆ ಭಗವದ್ಗೀತೆ ದ್ವಾದಶೋಧ್ಯಾಯವನ್ನ ಹತ್ತು ಶ್ಲೋಕಗಳನ್ನ ಕಾಂಪಿಟೇಷನ್ ಇಟ್ಟಿರ್ತಾರೆ. ಅದರಲ್ಲಿ ತಾಲೂಕ್ ಮಟ್ಟದಲ್ಲೂ ಗೆದ್ದು ಮಗು ಜಿಲ್ಲಾ ಮಟ್ಟದಲ್ಲೂ ಕೂಡ ಬಹುಮಾನ ತಗೊಳ್ತಾನೆ ನಿರಂಜನ್ ಎಸ್. ಆದ್ರೆ ಅದೇ ಮಗುವಿಗೆ, ಪ್ರತಿಭಾವಂತ ಮಗುವಿಗೆ ಶಾಲೆಯಲ್ಲಿ ವಂಚಿಸ್ತಾರೆ, ಪ್ರತಿಭಾ ಕಾರಂಜಿಯಲ್ಲಿ ಅವನಿಗೆ ಅವಕಾಶ ಕೊಡೋದಿಲ್ಲ. ಆಮೇಲೆ ಮಗು ಹಾಗೆ ಶಾಲೆಗೆ ಹೋಗಿ ಬರ್ತಾ ಇರ್ತಾನೆ. ಡಿ ಎಂ ದೇವರಾಜ್ ಅವರು ಒಂದು ದಿನ ಫೋರ್ತ್ ಸಿಬಿಎಸ್ಇ ಮಗುವಿನ ಕ್ಲಾಸ್ ಟೀಚರ್ನ ಕರೆದು ಸುಧಾಕರ್ನ ಮಗನ್ನ ತರಗತಿಯಿಂದ ಹೊರಗೆ ಹಾಕು ಅಂತ ಹೇಳ್ತಾರಂತೆ. ಅದು ನಮ್ಮ ಮಗು ಬಂದು ಹೇಳ್ತಾನೆ ನಮ್ಗೆ. ಅವಾಗ ನಾವು ಅನಿವಾರ್ಯವಾಗಿ ಮಗುನ ನಾವು ಪೇರೆಂಟ್ಸ್ ಆಗಿದ್ದು ಮಗುವನ್ನ ಶಾಲೆಯಲ್ಲಿ ಹೊರಗೆ ಹಾಕಕ್ ಅವಕಾಶ ಕೊಡಕ್ ಆಗದೇ ಇಲ್ಲ. ಅದಕ್ಕೋಸ್ಕರ ನಾವು ಏನ್ ಮಾಡ್ತೀವಿ ಅಂದ್ರೆ ಕೋರ್ಟಿಗೆ ಹೋಗಿ ಕೋರ್ಟ್ ಅಲ್ಲಿ ಹಾಕಿದ್ವಿ ಮಗುವನ್ನ ಈ ತರ ಶಾಲೆಯಿಂದ ಹೊರಗೆ ಹಾಕ್ತಿದ್ದಾರೆ ಅಂತ. ಆದ್ರೆ ಆಗ ಕೋರ್ಟ್ ನಮ್ಮ ಅಹವಾಲನ್ನ ಮನ್ನಿಸಿ ಅವರು ಕೋರ್ಟ್ ತಾತ್ಕಾಲಿಕವಾದ ತಡೆಯಾಜ್ಞೆಯನ್ನ ಶಾಲೆಗೆ ಕೊಡ್ತಾರೆ. ಮಗುವಿನ ವಿದ್ಯಾಭ್ಯಾಸಕ್ಕೆ ಯಾವುದೇ ತರ ತೊಂದರೆ ಆಗದಿದ್ದ ಹಾಗೆ, ಹಾಗೆ ಮಗುವನ್ನ ಹೊರ ಹಾಕದಿದ್ದ ಹಾಗೆ ಅದಾಗತ್ತೆ. ಆ ನಂತರ ಮತ್ತೆ ನಾವು ಸುಮ್ನಾಗ್ತೀವಿ. ಆಮೇಲೆ ಮಗುವಿಗೆ ಪರೀಕ್ಷೆಗಳು ನಡೆಯ ಪರೀಕ್ಷೆಗಳು ನಡೆದಾಗ ಡಿ ಎಂ ದೇವರಾಜ್ ಅವರು ಅವರ ಟೀಚರ್ಸಿಗೆ ಹೇಳಿ ಪರೀಕ್ಷೆ ಬರೀತಾನೆ ಮಗು, ಇಬ್ರು ಮಕ್ಕಳು ಪರೀಕ್ಷೆ ಬರೀತಾರೆ. ಆದ್ರೆ ಸಾಯಂಕಾಲ ಬರುವಾಗ ಆಯಾ ಕ್ವಶನ್ ಪೇಪರ್ನ ಮಗುವಿಗೆ ಕೊಡೋದಿಲ್ಲ. ನಾವಿದು ಕೋರ್ಟಿಗೆ ಹಾಕದ ನಂತರ ನಡೀತಿರೋದು ಶಾಲೆಯಲ್ಲಿ. ಕೋರ್ಟ್ ಆಜ್ಞೆಯನ್ನು ಕೂಡ ಉಲ್ಲಂಘನೆ ಮಾಡಿ ಮಗುವಿನ ಮೇಲೆ ನಿರಂತರವಾಗಿ ನಡೀತಾ ಹೋಗುತ್ತೆ ಮಾನಸಿಕ ದೌರ್ಜನ್ಯ. ಕೋರ್ಟ್ ಇದು ಪರೀಕ್ಷೆ ಬರೆಸೋದು, ಆದ್ರೆ ಕ್ವಶನ್ ಪೇಪರ್ ಮಗುವಿಗೆ ತರಕ್ ಕೊಡೋದಿಲ್ಲ. ಇದು second test, first semester, third test ಎಲ್ಲ ಎಲ್ಲದರಲ್ಲೂ ಹೀಗೆ ನಡೆಯುತ್ತೆ. ಆಮೇಲೆ ಇದು ಆನ್ಸರ್ ಶೀಟ್ ಅನ್ನು ತರಗತಿಯಲ್ಲಿ ಕೊಡ್ತಾರೆ, ಎಲ್ಲಾ ಮಕ್ಕಳಿಗೂ ಕೊಡ್ತಾರೆ. ಆದ್ರೆ ನನ್ನ ಮಕ್ಕಳಿಗೆ ತರಗತಿಯಲ್ಲಿ ಆನ್ಸರ್ ಶೀಟು ಕೊಡೋದಿಲ್ಲ, ರಿಸಲ್ಟ್ ಅನ್ನು ಹೇಳೋದಿಲ್ಲ. ಇದು ನಡೆಯುತ್ತೆ. ಆದ್ರೆ ನಾವು ಕೋರ್ಟ್ ಅಲ್ಲಿ ಆ ಕೇಸ್ ಇರೋದ್ರಿಂದ ಶಾಲೆಗೆ ಹೋಗಿ ಏನನ್ನೂ ಪ್ರಶ್ನೆ ಮಾಡೋದಿಲ್ಲ, ಸುಮ್ನಾಗ್ತೀವಿ. ಆಮೇಲೆ ಇದು ಪೋಷಕರದ್ದು ವಾಟ್ಸಪ್ ಗ್ರೂಪ್ ಇರುತ್ತಲ್ಲ, ಪೋಷಕರಿಗೆ ಮಾಹಿತಿ ಹೋಗೋದು, ಆ ವಾಟ್ಸಪ್ ಗ್ರೂಪ್ ನಿಂದ ನಮ್ಮ ಫೋನ್ ನಂಬರ್ ಅನ್ನು ತೆಗೆದು ಹಾಕ್ತಾರೆ. ಆಮೇಲೆ ಟೀಚರ್ಸ್ ಗಳ ಫೋನ್ ನಿಂದ ನಮ್ಮ ನಂಬರ್ ಅನ್ನ ಬ್ಲಾಕ್ ಮಾಡಿಸ್ತಾರೆ. ಸುಧಾಕರ್ ಇದು ಸುಧಾಕರ್ ನಂಬರ್, ಅವನ ಹೆಂಡತಿ ನಂಬರ್ ಅನ್ನ ನಿಮ್ ನಿಮಗೆ ಫೋನ್ ಬರ್ದಿದ್ದಂಗೆ ಅವ್ರು ನೀವು ಫೋನ್ ಮಾಡ್ದಿದ್ದಂಗೆ ಬ್ಲಾಕ್ ಲಿಸ್ಟ್ ಹಾಕ್ಬಿಡಿ ಅಂತ ಹೇಳಿ ಟೀಚರ್ಸ್ ಹತ್ರ ಹೇಳಿ ಮಾಡಿಸ್ತಾರೆ ಡಿ ಎಂ ದೇವರಾಜ್ ಅವರು. ಕಡೆಗೆ ಆನ್ಸರ್ ಶೀಟ್ ಎಲ್ಲ ಕೊಡೋದಿಲ್ಲ, ಆ ತರ ಮಾಡ್ತಾರೆ ಮಗುವಿಗೆ. ನಾವು ಆದ್ರೂ ಶಾಲೆಗೆ ಹೋಗಿ ಕೇಳಲ್ಲ, ಯಾಕಂದ್ರೆ ಕೋರ್ಟ್ ಅಲ್ಲಿ ಇರೋದ್ರಿಂದ ನಾವು ಶಾಲೆಗೆ ಹೋಗಿ ಏನು ಕೇಳಬಾರ್ದು ಅಂತ. ಆಮೇಲೆ ಕನ್ನಡ ರಾಜ್ಯೋತ್ಸವ ನಡೆಯುತ್ತೆ. ಕನ್ನಡ ರಾಜ್ಯೋತ್ಸವದಲ್ಲಿ ಮಗು ಸ್ಪೀಚ್ ಕಲ್ತ್ಕೊಂಡು ಹೋಗಿರ್ತಾನೆ, ಹಾಡ್ ಕಲ್ತ್ಕೊಂಡು ಹೋಗಿರ್ತಾನೆ. ಆದ್ರೆ ಕಾರ್ಯಕ್ರಮ ನಡೆಯುವಾಗ ಅವನ ಹೆಸರೇ ಕರೆಯೋದಿಲ್ಲ, ಮಗು ಹೇಳದೆ ಹಂಗೆ ಬರ್ತಾನೆ. ಅದ್ರಲ್ಲೂ ಅವ್ನು ತುಂಬಾ ಬೇಜಾರಾಗ್ತಾನೆ. ದೊಡ್ಡ ಮಗುವಿಗೆ ಜಾಸ್ತಿ ಮಾಡ್ತಾರೆ, ಸಣ್ಣವನಿಗೆ ಗೊತ್ತಾಗಲ್ಲ, ಯು ಕೆ ಜಿ ಅವನು, ಅವನಿಗಷ್ಟು ಗೊತ್ತಾಗೋದಿಲ್ಲ. ದೊಡ್ಡ ಮಗುಗೆ ಎಲ್ಲವೂ ಗೊತ್ತಾಗುತ್ತೆ, ಹಂಗಾಗತ್ತೆ. ಆದ್ರೂ ನಾವೇನೂ ಮಾತಾಡೋದಿಲ್ಲ, ಶಾಲೆಗೆ ಹೋಗಿ ಏನೂ ಕೇಳಲ್ಲ, ನಮ್ ಪಾಡಿ ನಾವು ಉಳಿದ್ ಬಿಡ್ತೀವಿ. ಯಾಕಂದ್ರೆ ಕೋರ್ಟ್ ಅಲ್ಲಿದೆ ಅದು.
ಕೋರ್ಟಲ್ಲೇ ತೀರ್ಮಾನ ಆಗತ್ತೆ, ನಾವು ಮಧ್ಯೆ ಹೋಗಿ ಮಾತಾಡಬಾರ್ದು ಅಂತ ಸುಮ್ನಾಗ್ತೀವಿ. ಆದ್ರೆ ನಮಗ್ ಗೊತ್ತಾಗುತ್ತೆ, ವಾರ್ಷಿಕೋತ್ಸವದ ಕಾಂಪಿಟೇಷನ್ಸ್ ಎಲ್ಲ ಶುರುವಾದಾಗ, ಆಟೋಟ ಸ್ಪರ್ಧೆಗಳು, ಕಲ್ಚರಲ್ ಕಾಂಪಿಟೇಷನ್ಸ್ ಅದೆಲ್ಲ ಶುರುವಾದಾಗ ಡಿ ಎಂ ದೇವರಾಜ್ ಅವರು ಆಯಾ ನನ್ನ ಮಗ fourth C B S C Niranjan class teacher, ಆಮೇಲೆ U K G Narendra S class teacher ಅನ್ನ ಕರೆದು ಸುಧಾಕರನ ಮಕ್ಕಳನ್ನ ಯಾವುದೇ ಆಕ್ಟಿವಿಟೀಸ್ಗೂ ಕಾಂಪಿಟೇಷನ್ಸ್ಗೂ ಸೇರಿಸ್ಕೋಬಾರದು ಅಂತ ಕರೆದು ಹೇಳ್ತಾರಂತೆ. ನಾವು ಟೀಚರ್ನ ಕೇಳ್ದ ಇದು ಕೇಳಿದಾಗ ಅವ್ರು ಹೇಳಿದ್ರು. ಆಮೇಲೆ ಮಕ್ಕಳು ಮೊದಲಿನ ದಿನ ಹೋದಾಗ ತರಗತಿಯಲ್ಲಿ ಕಾಂಪಿಟೇಷನ್ಸ್ ಮಾಡಿಸಿದ್ದಾರೆ. ಆ ತರಗತಿ ಟೀಚರ್ ಅಲ್ಲ, ಬೇರೆಯವರು ಒಬ್ರು ಇಬ್ರು ಬಂದು ತರಗತಿಯಲ್ಲಿ ಮಾಡಿದ್ದಾರೆ. ಮಾಡಿದಾಗ ಈ ಮಕ್ಕಳು ಎಲ್ಲ ತುಂಬಾ ಕಾಂಪಿಟೇಷನ್ಸ್ ಎಲ್ಲ ನಾ ಹೇಳ್ತೀನಿ ಮಿಸ್ ಅಂತ ಕೈ ಎತ್ತಿದ್ದಾರೆ, ನಾ ಹೇಳ್ತೀನಿ ಮಿಸ್ ಅಂತ ಎದ್ದಿ ಎದ್ ನಿಂತಿದ್ದಾರೆ. ಆದ್ರೆ ಅಟೆಂಡೆನ್ಸ್ ಬುಕ್ ಅಲ್ಲಿ ನಿಮ್ ಹೆಸರಿಲ್ಲ, ಕುತ್ಕೊಳ್ಳಿ ನೀವು ಬೇಡ ಅಂತ ಟೀಚರ್ಸ್ ಅವ್ರನ್ನ ಕೂರಿಸಿದ್ದಾರೆ. ಇಡೀ ದಿನ ಮಕ್ಕಳು ಒಂದೆರಡು ದಿನಗಳ ಕಾಲ ಅದೇ ತರ ಹೋಗಿ ಸುಮ್ಮನೆ ಹೋಗಿ ಕೂತ್ ಬಂದ್ರು. ನಾನು ಮನೆಗ್ ಬಂದು, ಅಮ್ಮ ನಾನ್ ಹೋಗಲ್ಲ, ನಾನ್ ಹೋಗಲ್ಲ ಅಲ್ಲಿಗೆ, ಇವತ್ ಬೇಜಾರಾದಷ್ಟು ನಮ್ಗೆ ಯಾವತ್ತೂ ಬೇಜಾರಾಗ್ಲಿಲ್ಲ, ನಮ್ಮನ್ನ ಏನಕ್ಕೂ ಸೇರ್ಸಲ್ಲ, ನಾವು ಕೈ ಎತ್ತಿದ್ವಿ, ಹೇಳ್ತೀವಿ ಅಂದ್ವಿ, ಅಟೆಂಡೆನ್ಸ್ ಬುಕ್ ಅಲ್ಲಿ ನಿಮ್ ಹೆಸರಿಲ್ಲ ಕುತ್ಕೊಳ್ಳಿ ಅಂತಂದ್ರು ನಮ್ಗೆ, ನಾವಿನ್ ಶಾಲೆಗೆ ಹೋಗಲ್ಲ, ನಮ್ಗೆ ತುಂಬಾ ಬೇಜಾರಾಯ್ತು ಇವತ್ತು ಅಂತ ಹೇಳ್ಕೊಂಡ್ರು. ಅವಾಗ ನಾವು ಅದನ್ನು ಕೂಡ D D D P B O ಎಲ್ಲರ ಗಮನಕ್ಕೆ ತಂದ್ವಿ. ಆಮೇಲೆ ನಾನ್ ಮಗುವಿಗೆ ಧೈರ್ಯ ತುಂಬಿದೆ, ಇಲ್ಲ ಮಗನೇ ನಮ್ಗೆ ಇದು ಕಷ್ಟದ ಸಮಯ, ನಾವು ಖಂಡಿತ ಧೈರ್ಯದಿಂದ ಎದುರಿಸಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೆಜ್ಜೆ ಹೆಜ್ಜೆಗೂ ನೋವು ತಿಂದ್ರು, ಅವಮಾನ ತಿಂದ್ರು, ಆದ್ರೆ ಅವ್ರು ಇಡೀ ದೇಶಕ್ಕೊಂದು ಸಂವಿಧಾನವನ್ನು ಕೊಟ್ರು. ನಾವಿದು ಧೈರ್ಯದಿಂದ ಎದುರಿಸ್ಬೇಕು ಮಗನೇ, ನೀ ಧೈರ್ಯ ತಂದ್ಕೋ, ನೀವ್ ಹೋಗ್ಬಾ ಪುಟ್ಟ, ನೀವು ಹೋಗದೆ ಹೋದ್ರೆ ನಮ್ಗೇನು ಮಾಡಕ್ಕಾಗಲ್ಲ, ನಿಮ್ಮನ್ನ ಶಾಲೆಗೆ ಆಬ್ಸೆಂಟು ಅಂತ ಅವರು ತೋರಿಸ್ತಾರೆ, ಹಂಗೆ ನೀವು ಶಾಲೆಗೆ ಹೋಗೋದು ಹೋಗ್ಬೇಕು ಮಗನೇ ಅಂತ ನಾನ್ ಮಗುವಿಗೆ ಧೈರ್ಯ ತುಂಬಿ ಮುದ್ ಮಾಡಿ ಕಳಿಸ್ತಿದ್ವಿ ನಾವು. ಆದ್ರೆ ನಮ್ಗ್ ಮಗುವಿನ ಶಾಲೆ ಕಳಿಸಿದ್ಮೇಲೆ ತುಂಬಾ ಮನ್ಸಿಗೆ ನೋವಾಗ್ತಿತ್ತು, ಪಾಪ ಆ ಮಗು ಅಲ್ಲಿ ನೋವು ಅನುಭವಿಸುತ್ತೆ. ಹಂಗಂತ ನಾವು ಮಗುನ್ ಮನೇಲಿ ಮನೇಲೇ ಉಳಿಸ್ಕೊಳ್ಳೋ ಹಾಗೂ ಇಲ್ಲ. ನಾವ್ ಇದ್ರನ್ನೆಲ್ಲ ನ್ಯಾಯ ಎಲ್ಲಿ ಕೇಳೋದು? ಡಿ ಎಂ ದೇವರಾಜ್ ಅವರು ತನ್ನ ಪ್ರಭುತ್ವದಿಂದ ಅಥವಾ ತನ್ನ ಅಧಿಕಾರದಿಂದ, ತನ್ನ ತನ್ನ ಹಣದ ಬಲದಿಂದ ಆ ಹಣದ ಬಲದಿಂದ ಯಾವುದೇ ತರದ ಏನ್ ಬೇಕಾದ್ರೂ ಮಾಡ್ತಾರೆ ಅವರು. ಆಮೇಲೆ ಟೀಚರ್ಸ್ ಗಳು ಅವ್ರು ಹೇಳ್ದಂಗ್ ಕೇಳ್ತಾರೆ, ನಾವ್ ಯಾರನ್ನು ಪ್ರಶ್ನೆ ಮಾಡೋ ಹಾಗಿಲ್ಲ. ಹಾಗಾಗಿ ನಾವು ಸುಮ್ಮನಾದ್ವಿ. ಆದ್ರೆ ಮಗುವನ್ನ ಇದಕ್ಕೆ ಆಟೋಟ ಸ್ಪರ್ಧೆಗಳು ನಡೆದಿದೆ ಎರಡು ದಿನ, ಆವಾಗ್ಲೂ ಅಷ್ಟೇ ಸಣ್ಣ ಮಗು ಎಲ್ಲರ ಜೊತೆಗೆ ಹೋಗಿ ಅದು ಆಡ್ಕೊಂಡಿದೆ. ಆಮೇಲೆ ಆ ಟೀಚರ್ ತುಂಬಾ ಒಳ್ಳೆಯವರಿದ್ದಾರೆ, ಅಷ್ಟು ಪುಟ್ಟ ಮಗು ನಾನು ಹೊರಗುಳ್ಸಕ್ ಆಗಲ್ಲ ಅಂತ ಅವ್ರು ಸೇರಿಸ್ಕೊಂಡಿದ್ದಾರೆ. ಆದ್ರೆ fourth C B S C teacher ಎಲ್ಲಾ ಆಟೋಟ ಸ್ಪರ್ಧೆಗಳನ್ನು ಮಾಡುವಾಗ ಫೀಲ್ಡ್ ಅಲ್ಲಿ ಅದು ಹೊರಗಡೆ ನನ್ನ ಮಗನನ್ನ ಎರಡು ದಿನಗಳ ಕಾಲನು ಸಪರೇಟ್ ಆಗಿ ಕೂರಿಸಿ ಅಟೆಂಡೆನ್ಸ್ ಬುಕ್ ಅಲ್ಲಿ ನಿನ್ ಹೆಸರಿಲ್ಲ ಅಂತೇಳಿ ಮಗು ಒಂದೇ ಸಪರೇಟ್ ಆಗಿ ಕೂತಿದೆ, ಅವನ ಸಹಪಾಠಿಗಳೆಲ್ಲರೂ ಆಡ್ಕೊಂಡಿದ್ದಾರೆ. ಅದು ತುಂಬಾ ಮನಸ್ಸಿಗೆ ನೋವಾದಂತಹ ವಿಚಾರ. ಒಂದು ಶಾಲೆ, ಒಂದು ವಿದ್ಯಾಸಂಸ್ಥೆ ಮಗುವಿನ ಜೊತೆ ಹಿಂಗ್ ನಡ್ಕೊಳ್ಳುತ್ತೆ ಅಂದ್ರೆ ಅದನ್ನ ಶಾಲೆ ಅಂತ ಹೇಳೋಕ್ ಸಾಧ್ಯನಾ? ಟೀಚರ್ಗಳನ್ನ ನಂಬಿ ಅಥವಾ ಒಂದು ಶಾಲೆ ವ್ಯವಸ್ಥೆಯನ್ನ ನಂಬಿ ಮಗು ಸಂಸ್ಕಾರ ಸಿಕ್ಕುತ್ತೆ, ಶಿಕ್ಷಣ ಸಿಕ್ಕುತ್ತೆ ಅಂತ ನಾವು ಅಲ್ಲಿ ಮಗುಗೆ ಕಳಿಸ್ತೀವಿ. ಇಂತಹ ವ್ಯವಸ್ಥೆ ಇರೋ ಶಾಲೆಯಲ್ಲಿ ಮಗು ಏನನ್ನ ಕಲಿಯೋಕ್ ಸಾಧ್ಯ? ಅವ್ರು ಹೇಗೆ ಶಾಲೆ ಅಂತ ಅನ್ಸ್ಕೊಳ್ಳುತ್ತೆ, ಆಮೇಲೆ ಅದೇ ಅಲ್ಲಿ ಅವ್ರು ಹೇಗೆ ಟೀಚರು ಅಂತ ಅನ್ಸ್ಕೊಳ್ತಾರೆ. ಆಮೇಲೆ ಮಗುವಿಗೆ ತುಂಬಾ ಮನ್ಸಿಗೆ ನೋವಾಯ್ತು ಅದು ಅದೆಲ್ಲ ಘಟನೆಗಳು.
ಆಮೇಲೆ ನಾವು ಕೇಳಕ್ ಹೋದಾಗ ನಾವು ಕೇಳಕ್ ಹೋದ್ವಿ, ಯಾಕೆ ಈ ತರ ಮಗುವನ್ನು ಸೇರಿಸ್ಲಿಲ್ಲ ಅಂತ ಅಲ್ಲಿ. ಆವಾಗ ಇಲ್ಲ, ಅವ್ರ ಹತ್ರ ಟೀಚರ್ಸ್ ಹತ್ರ ಎಲ್ಲ ಡಿ ಎಂ ದೇವರಾಜ್ ಅವ್ರು ಹೇಳ್ಬಿಟ್ಟಿದ್ರಂತೆ, ಅವ್ರು ಬಂದ್ರೆ ಏನು ನೀವು ಮಾತೇ ಆಡ್ಬೇಡಿ, ಯಾರು ರೆಸ್ಪಾನ್ಸ್ ಮಾಡ್ಬೇಡಿ, ಆಫೀಸಲ್ಲಿ ಹೋಗಿ ಮಾತಾಡೋಕ್ ಹೇಳಿ ಅಂತ. ನಾವ್ ಹೇಳಿದ್ವಿ, ಇಲ್ಲ ನಮಗೆ respective class teacher H M ಉತ್ತರ ಕೊಡ್ಬೇಕು, ಮಕ್ಕಳನ್ನ ಯಾಕೆ ಸೇರಿಸ್ಲಿಲ್ಲ ಅಂತ. ಇಲ್ಲ, ನಮ್ಗೆ ಡಿ ಎಂ ದೇವರಾಜ್ ಸರ್ ಹೇಳಿದ್ದಾರೆ ಮಕ್ಕಳನ್ನ ಯಾವ್ದಕ್ಕೂ ಸೇರಿಸಬಾರ್ದು ಅಂತ, ಅಟೆಂಡೆನ್ಸ್ ಬುಕ್ ಅಲ್ಲಿ ಯಾರ ಹೆಸರಿದೆಯೋ ಅಷ್ಟನ್ನು ಮಾತ್ರ ನಾವು ಸೇರಿಸಿದೀವಿ ಅಂತ ಅವ್ರು ಬಹಳ ಉದ್ದಟತನದಿಂದಾನೇ ಉತ್ತರ ಕೊಟ್ರು. ಹಾಗೆ ಅದನ್ನ ಕೇಳ್ಕೊಂಡ್ ಬಂದ್ವಿ ನಾವು. ನಂತರ ಕೂಡ ಡಿ ಡಿ ಪೈ ಬಿ ಒ ಎಲ್ಲರಿಗೂ ನಾವು ದೂರು ಕೊಟ್ವಿ. ಆಮೇಲೆ ನಾವು ಅವ್ರಿಗೆ ಒತ್ತಡನು ತಂದ್ವಿ, ನಿಮ್ಮ ಅಡಿಯಲ್ಲಿ ಆ ಶಾಲೆ ಬರುತ್ತೆ, ಆ ವ್ಯವಸ್ಥೆ ಬರುತ್ತೆ ಅನ್ನುವಾಗ ನಿಮ್ಮ ಇಲಾಖೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಬೇರೆ ಏನೇ ಇಶ್ಯೂಸ್ ಇರಬಹುದು, ಏನೇ ಕಾರಣಗಳಿರಬಹುದು, ಒಂದು ಮಕ್ಕಳ ಮೇಲೆ ಆ ತರ ದೌರ್ಜನ್ಯ ನಡೆಸೋಕೆ ಒಂದು ಸಾಮಾಜಿಕ ಸಾಮಾಜಿಕವಾದ ವ್ಯವಸ್ಥೆಯಲ್ಲಿ ಒಂದು ಇಲಾಖೆ ಇರುವಾಗ ಆಮೇಲೆ ಇಲಾಖೆಯನ್ನು ಲೆಕ್ಕಕ್ಕೆ ತಗೊಳ್ಳದೆ ಕೋರ್ಟ್ ಆರ್ಡರ್ ಕೂಡ ಉಲ್ಲಂಘನೆ ಮಾಡಿ ಒಬ್ಬ ವ್ಯಕ್ತಿ ಹೀಗೆ ಹೇಗೆ ನಡ್ಕೊಳ್ಳೋಕ್ ಸಾಧ್ಯ ಅಂತ ನಾವು ಡಿಡಿ ಪೈನು ಎಲ್ಲ ಪ್ರಶ್ನೆ ಮಾಡಿದ್ವಿ. ಆವಾಗ ಡಿಡಿ ಪೈ, ಇಲ್ಲಮ್ಮ ನಾನು ಇದನ್ನ ತನಿಖೆ ಕಳಿಸ್ತೀನಿ, ತನಿಖೆಗೆ ಹೇಳ್ತೀನಿ ನಾನು ಅಂತೇಳಿ ಅವರು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಡಿಡಿ ಪೈ ನಾವು ಫೋನ್ ಮಾಡಿದಾಗಲೆಲ್ಲ ರಿಸೀವ್ ಮಾಡಿದ್ದಾರೆ. ಆಮೇಲೆ ಬಿಇಒನ ಶಾಲೆಗೆ ಕಳಿಸಿದ್ರು ಎನ್ಕ್ವೈರಿಗೆ. ಬಿಇಒ ಒಂದ್ ಮೂರು ಜನ ನಾಲ್ಕು ಜನ ಬಂದ್ರು. ಆಮೇಲೆ ಪೋಷಕರು ನೀವು ಬರ್ಬೇಕು ಅಂದಿದ್ರು, ನಾನು ಹೋಗಿದ್ದೆ. ಅಲ್ಲಿ ಕೂಡ ಟೀಚರ್ಗಳು, ಆಮೇಲೆ ಹೆಚ್ ಎಂ, ಕ್ಲರ್ಕ್ ಅವ್ರು ಎಲ್ಲರೂ ಬಿಇಒ ಎದುರೇ ಒಪ್ಕೊಂಡ್ರು, ಹೌದು ನಮ್ಗೆ ಡಿ ಎಂ ದೇವರಾಜ್ ಅವ್ರು ಹೇಳಿದ್ದು ಹೌದು, ನಾವ್ ಯಾವ್ದೇ ಚಟುವಟಿಕೆಗೆ ಮಗುವನ್ನ ಸೇರಿಸ್ಲಿಲ್ಲ ಹೌದು ಅಂದ್ರು. ಯಾಕೆ ಹಂಗ್ ಮಾಡ್ತಿದ್ರಿ ಅಂದ್ರೆ, ಇಲ್ಲ ಸರ್ ಫೀಸ್ ಕಟ್ಲಿಲ್ಲ ಅಂತಂದ್ರು. ಫೀಸ್ ಕಟ್ಟದೆ ಇರೋದಕ್ಕೆ ನಾವು ನಮ್ಮ ನನ್ನ ಹಸ್ಬೆಂಡ್ ಶಾಲೆಯಿಂದ ವ್ಯವಸ್ಥೆಯಿಂದ ಹೊರಗೆ ಬರುವಾಗ ಇಬ್ರು ಮಕ್ಕಳಿಗೂ ಉಚಿತ ಶಿಕ್ಷಣ ಅನ್ನೋ ಕರಾರಿತ್ತು. ಆದ್ರೆ ಅದನ್ನು ಅದನ್ನು ಕೂಡ ಪೂರ್ಣ ಮಾಡದೆ ಮಕ್ಕಳನ್ನ ಮಧ್ಯೆ ಇಟ್ಕೊಂಡು ನಾವು ಮಾಮೂಲಿ ಮಗುವಿನ ವಿದ್ಯಾಭ್ಯಾಸವನ್ನ ಅಲ್ಲಿ ಮುಂದುವರಿಸಿದ್ವಿ. ಆದ್ರೆ ಆ ಮಕ್ಕಳನ್ನ ಟಾರ್ಗೆಟ್ ಮಾಡಿ ಅವರನ್ನ ಹರಾಸ್ಮೆಂಟ್ ಮಾಡ್ತಿದ್ರು ಇಡೀ ವರ್ಷ ಡಿ ಎಂ ದೇವರಾಜ್ ಅವರು. ಆಮೇಲೆ ನಾವು B O office, D D O ಆಫೀಸಿಗೆ ಎಲ್ಲೋದು ದೂರ್ ಕೊಟ್ಟಿದ್ವಿ. ನಾನೀಗ ಯಾಕೆ ಈ ವಿಚಾರವನ್ನ ಇಡ್ತಿದ್ದೀನಂದ್ರೆ, ಅಂತಹ ಒಂದು ರಾಮಕೃಷ್ಣರ ಅಂತಹ ಮಹಾತ್ಮರ ಹೆಸರಿನಲ್ಲಿ ವಿದ್ಯಾಸಂಸ್ಥೆಯನ್ನ ನಡೆಸ್ತಾ, ಆಮೇಲೆ ಒಂದು ಒಬ್ಬ ಡಿ ಎಂ ದೇವರಾಜ್ ಅವರು ಸ್ವತಃ ಒಬ್ಬ ಶಿಕ್ಷಕರಾಗಿ, ಒಂದು ವಿದ್ಯಾಸಂಸ್ಥೆಯ ಮುಖ್ಯಸ್ಥರಾಗಿ, ಒಂದು ವಿದ್ಯಾಸಂಸ್ಥೆ ಅಂದ್ರೆ ಅದು ಒಂದು ಸಮಾಜದ ಒಂದು ಅಂಗ, ಅದು ಬಿಸ್ನೆಸ್ ಮಾಡೋ ಕೇಂದ್ರವೂ ಅಲ್ಲ ಅಲ್ಲ ಅಥವಾ ನಾನ್ ಲಿವಿಂಗ್ ಥಿಂಗ್ಸ್ ಇರೋ ಜಾಗವೂ ಅಲ್ಲ. ಅದು ಇದೇ ಇದೇ ಈ ಸಮಾಜದ, ಈ ದೇಶದ ಭವಿಷ್ಯ ರೂಪುಗೊಳ್ಳುವಂತಹ ಸ್ಥಳ, ಅದು ಮಕ್ಕಳನ್ನು ಓದಿಸುವಂತಹ ಸ್ಥಳ ಸ್ಥಳ. ಅಲ್ಲಿ ಈ ತರ ಮಾನಸಿಕ ಮಕ್ಕಳ ಮೇಲೆ ಮಾನಸಿಕ ದೌರ್ಜನ್ಯ, ತನ್ನದೇ ಆದ ಪ್ರಭುತ್ವ, ಆಮೇಲೆ ತಾನು ಹೇಳ್ದಂಗೆ ಇಡೀ ಟೀಚರ್ಸ್ ಅನ್ನ ನಡೆಸ್ಕೊಳ್ಳೋದು, ಅವರನ್ನ ತಪ್ಪುದಾರಿಗೆ ಎಳೆಯೋದು, ಇದೆಲ್ಲ ಆಗ್ತಾ ಇದೆ. ಹಾಗಾಗಿ ನಮಗೆ ಈವರೆಗೂ ನ್ಯಾಯ ಸಿಕ್ಕಿಲ್ಲ. ನಮ್ಮ ಮಕ್ಕಳು ಎರಡು ಮಕ್ಕಳು ಬಿಟ್ಟು ವಾರ್ಷಿಕೋತ್ಸವದ, ಈಗ ನೋಡಿ ಯಾವುದೇ ಕಾಂಪಿಟೇಷನ್ಸ್ ಅಲ್ಲಿ ನನ್ನ ಮಗು ಇಲ್ಲ. ಅವ್ನು ಪ್ರತಿ ವರ್ಷ ತುಂಬಾ ಚೆನ್ನಾಗಿ ರಾಮಕೃಷ್ಣರ ಮೇಲೆ, ಶಾರದಾ ಮಾತೆ ಮೇಲೆ ಸ್ಪೀಚ್ ಮಾಡ್ತಾನೆ. ಅವ್ನ ಸ್ಪೀಚ್ ಅನ್ನು ಕೇಳೋಕೆ ಎಲ್ಲರೂ ಇಷ್ಟಪಡ್ತಾರೆ, ಅಷ್ಟು ಚಂದ ಸ್ಪೀಚ್ ಮಾಡ್ತಾನೆ ಅವನು. ಆದ್ರೆ ಅದಕ್ಕೂ ಸೆಲೆಕ್ಟ್ ಮಾಡೋದಕ್ಕೆ ಯಾವ್ದಕ್ಕೂ ಬಿಡ್ಲೇ ಇಲ್ಲ, ಮಕ್ಕಳು ಹೊರಗುಳಿದಿದ್ದಾರೆ ಎಲ್ಲವುದ್ರಿಂದಾನು.
ಹಂಗಾಗಿ ನಾನು ಸಾಮಾಜಿಕವಾಗಿ ಈ ವಿಷಯವನ್ನ ತೆರೆದಿಡ್ತೀನಿ. ಆಮೇಲೆ ಯಾವುದೇ ಪೋಷಕರಿಗೂ ಈಗ ಹೀಗಾಗ್ಬಾರ್ದು. ಆಮೇಲೆ ನಾನು ವಿಶೇಷವಾಗಿ ತಾಯಂದ್ರಲ್ಲಿ ಇದನ್ನ ಕೇಳ್ಕೊಳ್ತೀನಿ, ಯಾವುದೇ ಪೋಷಕರಿಗೂ ಹೀಗಾಗ್ಬಾರ್ದು. ಮತ್ತೆ ಯಾವುದೇ ವಿದ್ಯಾಸಂಸ್ಥೆ ಇರಬಹುದು, ಗೌರ್ಮೆಂಟ್ ಇರಬಹುದು, ಖಾಸಗಿ ಇರಬಹುದು, ಅದು ವಿದ್ಯಾಸಂಸ್ಥೆ ಅಂತ ಅನ್ನಿಸ್ಕೊಂಡ ಮೇಲೆ ಮಗುವಿನ ಜೊತೆ ಹೀಗೆ ಅನ್ಯಾಯ ಮಾಡಬಾರ್ದು. ಮಗು ಏನು ಅರಿದಿದ್ದು ಮಗು, ಮಗುವಲ್ಲೇ ಎಂಟ್ರಾಗುತ್ತೆ ಅಂದ್ರ ಮೇಲೆ ನಾವು ಬೇರೆದ್ನೆಲ್ಲ ಪಕ್ಕಕ್ಕೆ ಇಡ್ಬೇಕು ಇಟ್ಬಿಡ್ಬೇಕು. ಶಾಲೆ ಮಗು ಅನ್ನುವಾಗ ನಾವು ಮಗು ಅಂತಷ್ಟೇ ನೋಡ್ಬೇಕು ಅದನ್ನ. ಒಬ್ಬ ವಿದ್ಯಾರ್ಥಿ ಮಗು, ನನ್ನ ಶಾಲೆ ವಿದ್ಯಾರ್ಥಿಗಳಿಗೆ ವಿದ್ಯೆ ಕೊಡುವ ವಿದ್ಯಾಸಂಸ್ಥೆ ನಂದಷ್ಟೇ, ಅದ್ರ ಆಚೆ ಏನೇ ವಿಚಾರಗಳಿರ್ಲಿ, ಆದ್ರೆ ಆ ಎಲ್ಲಾ ವಿಚಾರಗಳನ್ನು ಹೇಳೋದು, ದ್ವೇಷ ಸಾಧಿಸ್ತಾ, ಆ ಮಕ್ಕಳನ್ನ ಟಾರ್ಗೆಟ್ ಮಾಡ್ತಾ ನಮ್ಮ ಮಗು ಅನ್ನೋ ಕಾರಣಕ್ಕೆ ಅದು ಸಫರ್ ಆಗ್ಬಾರ್ದು. ನಾನು ಹಂಗಾಗಿ ಇದೆಲ್ಲ ವಿಚಾರಗಳನ್ನು ಇಟ್ಕೊಂಡು ಆ ಸಾಮಾಜಿಕವಾಗಿ ನನ್ನ ಮಗುವನ್ನ, ನನ್ನ ಮಗುವಿಗಾದ ಆಗ್ತಿರೋ ಅನ್ಯಾಯವನ್ನ ನಾವು ಯಾರಲ್ಲಿ ನ್ಯಾಯ ಕೇಳೋದು? ವ್ಯವಸ್ಥೆ ಹಾಗೆ ನಡೀತಿದೆಯಲ್ಲ, ನಾವು ಐದು ತಿಂಗಳಿಂದ ಇದನ್ನೇ ಅನುಭವಿಸ್ತಾ ಇದ್ದೀವಿ, ವ್ಯವಸ್ಥೆಯಲ್ಲಿ ಸರಿ ಆಗ್ಲಿಲ್ಲ. ಹಾಗಾಗಿ ನಾನು ಇದನ್ನೊಂದು ಎಲ್ಲ ಸಾರ್ವಜನಿಕರ ಗಮ ಗಮನಕ್ಕೆ ಸಾಮಾಜಿಕವಾಗಿ ಇದನ್ನೊಂದು ಗಮನಕ್ಕೆ ತರಬೇಕು ಅನ್ನೋ ಪ್ರಯತ್ನವನ್ನ ಮಾಡ್ತಿದ್ದೀನಿ. ಆಮೇಲೆ ಇಲ್ಲಿವರೆಗೂ ಇದು ಹೊರಗೆ ಬರ್ಲೇ ಇಲ್ಲ, ಯಾವುದೇ ಪತ್ರಿಕೆ ಆಗಿರಬಹುದು, ಮತ್ತೊಂದಿರ್ಬಹುದು, ಯಾವುದೇ ತರ ಹೊರಗೆ ಬರ್ಲಿಲ್ಲ. ಆದ್ರೆ ನಾನೊಬ್ಳು ತಾಯಿ, ನಾನು ಪೋಷಕಳು, ನನ್ನ ಮಗುವಿಗೆ ನಾನು ಅನ್ಯಾಯ ಆಗೋದಕ್ಕೆ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ತಮ್ಮೆಲ್ಲರ ಮೂಲಕ ಈ ತರ ಮುಕ್ತವಾಗಿ ನಿಂತು ತಮ್ಮ ತಮ್ಮಗಳ ಮುಂದೆ ಅದನ್ನ ತೆರೆದಿಡ್ತಾ ಇದ್ದೀನಿ. ಆ ಯಾವುದೇ ವಿದ್ಯಾಸಂಸ್ಥೆಯು ಹೀಗೆ ನಡ್ಕೋಬಾರ್ದು. ಆಮೇಲೆ ಇದು ಈ ಘಟನೆ ಎಲ್ಲರಿಗೊಂದು ಪಾಠ ಆಗಬೇಕು. ನಾನ್ ನಾವ್ ಹೇಗ್ ಬೇಕಾದ್ರೂ ನಡ್ಕೋಬಹುದು ಅಂತ ಯಾರು ಅಂದ್ಕೋಬಾರ್ದು, ಇದೊಂದು ಪಾಠ ಆಗ್ಬೇಕು. ಆ ಅದಕ್ಕೋಸ್ಕರ ಈ ನಿಟ್ಟಿನಲ್ಲಿ ನ್ಯಾಯ ಸಿಗಲಿ, ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಇರಬಹುದು, ಆ ಯಾವ ಯಾರೇ ಆದ್ರೂ ಇದಕ್ಕೆ ಸ್ಪಂದಿಸ್ಲಿ ಅಂತ ಹೇಳಿ ನಾನು ಒಂದು ಸಾಮಾಜಿಕವಾಗಿ ಈ ವಿಷಯವನ್ನ ಬಹಿರಂಗ ಪಡಿಸ್ತಾ ನ್ಯಾಯ ಕೇಳ್ತಿದ್ದೀನಿ. ಆ ಧನ್ಯವಾದಗಳು.
ತಮ್ಮ ಮಕ್ಕಳ ಮೇಲೆ ರಾಮಕೃಷ್ಣ ಸ್ಕೂಲ್ನ ಎಂಡಿ ದೇವರಾಜ ಎಸಗುತ್ತಿರುವ ಮಾನಸಿಕ ದೌರ್ಜನ್ಯ ಎಂತಹದ್ದು ಎನ್ನುವುದನ್ನು ಪ್ರೇಮಾ ಸುಧಾಕರ್ ವಿವರಿಸಿದ್ದನ್ನು ಕೇಳಿದ್ರಲ್ಲ. ಏನೂ ಅರಿಯದ ಮುಗ್ಧ ಮಕ್ಕಳ ಮೇಲೆ ದೌರ್ಜನ್ಯ ಎಸಗುವ ಈ ದೇವರಾಜನ ಶಾಲೆಯಲ್ಲಿ ಬೇರೆ ಮಕ್ಕಳಿಗೆ ಇನ್ನೆಂತಹ ಶಿಕ್ಷಣ ನೀಡಲು ಸಾಧ್ಯ, ಇವನೆಂತಹ ಸಂಸ್ಕಾರ ಕಲಿಸಲು ಸಾಧ್ಯ ಎನ್ನುವುದನ್ನು ಹೊಸನಗರದ ಜನರು ಇನ್ನಾದರೂ ಯೋಚಿಸಬೇಕಿದೆ. ದೇವರಾಜನ ಇಂತಹ ನೀಚ ವ್ಯಕ್ತಿತ್ವದ ಪ್ರಭಾವದಿಂದ ಇಲ್ಲಿ ಕಲಿಯುತ್ತಿರುವ ಕೆಲವು ಮಕ್ಕಳು ಹಾದಿ ತಪ್ಪುತ್ತಿರುವ ಸುದ್ದಿ ಈಗೀಗ ಕೇಳಿಬರುತ್ತಿದೆ. ಇತ್ತೀಚೆಗೆ ಇದೇ ರಾಮಕೃಷ್ಣ ಶಾಲೆಯ ಕೆಲವು ಮಕ್ಕಳು ಸ್ಕೂಲಿನ ಟೀಚರುಗಳಿಗೆ ಕ್ಲಾಸ್ ರೂಮಿನಲ್ಲಿ ರ್ಯಾಗಿಂಗ್ ನಡೆಸುತ್ತಿದ್ದು, ಇಂತಹ ಮಕ್ಕಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಒಂದು ಕ್ಲಾಸಿಗೆ ಇಬ್ಬಿಬ್ಬರು ಟೀಚರ್ಗಳನ್ನು ಕಳಿಸಲಾಗುತ್ತಿದೆ ಎನ್ನುವ ಸುದ್ದಿ ಹೊಸನಗರ ಜನರ ಬಾಯಲ್ಲಿ ಹರಿದಾಡಿತ್ತು. ತನ್ನ ಸ್ಕೂಲಿನ ಮಕ್ಕಳನ್ನೇ ಈ ಪರಿ ಹಾದಿ ತಪ್ಪಿಸುತ್ತಿರುವ ದೇವರಾಜ ಸುಧಾಕರ್ನ ಮಕ್ಕಳ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾನೆ ಎನ್ನುವುದು ದೊಡ್ಡ ವಿಷಯವೇ ಅಲ್ಲ. ಯಾಕೆಂದರೆ ಈ ದೇವರಾಜನಿಗೆ ಮಕ್ಕಳನ್ನು ಹಿಂಸಿಸಿ ವಿಕೃತ ಖುಷಿ ಅನುಭವಿಸದೆ ಹೋದರೆ ತಿಂದಿದ್ದು ಜೀರ್ಣವಾಗುವಂತೆ ಕಾಣುತ್ತಿಲ್ಲ. ಅಂದಹಾಗೆ ದೇವರಾಜ ಮತ್ತು ಸುಧಾಕರ್ನ ನಡುವೆ ಏನೇ ವ್ಯಾಜ್ಯಗಳಿರಲಿ, ಕೋರ್ಟು ಕೇಸುಗಳಿರಲಿ, ಅದನ್ನು ಅವರವರೇ ಬಗೆಹರಿಸಿಕೊಳ್ಳಬೇಕು. ಈಗಾಗಲೇ ಆಗಿರುವ ಪಂಚಾಯಿತಿ ಪ್ರಕಾರ ದೇವರಾಜನಿಗೆ ಸುಧಾಕರ್ನ ಮಕ್ಕಳಿಗೆ ತನ್ನ ಶಾಲೆಯಲ್ಲಿ ಉಚಿತವಾಗಿ ಶಿಕ್ಷಣ ನೀಡಲು ಇಷ್ಟವಿಲ್ಲದೆ ಇದ್ದರೆ ಮಕ್ಕಳನ್ನು ಅಡ್ಮಿಷನ್ ಮಾಡಿಸಿಕೊಳ್ಳದೆ ದೂರ ಇಡಬೇಕಿತ್ತು.
ಹಾಗೆ ಮಾಡದೆ ಆ ಮಕ್ಕಳನ್ನು ಅಡ್ಮಿಷನ್ ಮಾಡಿಸಿಕೊಂಡು ಕ್ಲಾಸಿನ ಉಳಿದ ಮಕ್ಕಳ ಎದುರು ಅವರನ್ನು ಕೀಳಾಗಿ ಕಾಣುವುದು, ಅವಮಾನಿಸುವುದು, ಮಾನಸಿಕವಾಗಿ ಹಿಂಸಿಸುತ್ತಿರುವುದು ನಿಜಕ್ಕೂ ಅಕ್ಷಮ್ಯ ಅಪರಾಧವೇ ಸರಿ. ಇಂತಹ ದೇವರಾಜನ ವಿರುದ್ಧ Hosangara ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಮೂರ್ತಿ ಕಠಿಣ ಕ್ರಮ ತೆಗೆದುಕೊಳ್ಳಬೇಕಿದೆ. ತಮ್ಮಿಂದ ಅದು ಸಾಧ್ಯವಾಗದೆ ಹೋದರೆ ಮೇಲಾಧಿಕಾರಿಗಳಿಗೆ ಈ ಬಗ್ಗೆ ಖಡಕ್ ವರದಿಯನ್ನಾದರೂ ನೀಡಬೇಕಿದೆ. ಜೊತೆಗೆ ಶಿವಮೊಗ್ಗ ಜಿಲ್ಲೆಯವರೇ ಆದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನು ಈ ಬಗ್ಗೆ ಗಮನ ಹರಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಇದೇ ದೇವರಾಜನ ರಾಮಕೃಷ್ಣ ಸ್ಕೂಲಿನಲ್ಲಿ ನಡೆಯಬಹುದಾದ ಅನಾಹುತಗಳೇ ಶಿಕ್ಷಣ ಸಚಿವರ ಹೆಸರಿಗೆ ಮಸಿ ಬಳಿಯುವುದರಲ್ಲಿ ಯಾವ ಅನುಮಾನವೂ ಇಲ್ಲ.